Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಆದರೆ ಪೊನ್ನಂಪೇಟೆಯಲ್ಲಿ ಟ್ರಾಫಿಕ್ ಕಂಟ್ರೋಲಿಂಗ್ ತುಂಬ ಒಂದು ಪ್ರಾಬ್ಲಮ್ ಆಗಿದೆ ಸರ್. ನಾನು ನನ್ನ ಪೊನ್ನಂಪೇಟೆ ಸಬ್ ಇನ್ಸ್ಪೆಕ್ಟರ್ ಹತ್ರ ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡಿದ್ದೇನೆ. ಆದರೆ ನಮ್ಮ ಪೊನ್ನಂಪೇಟೆಯಲ್ಲಿ ಸಂಜೆ ಮತ್ತು ಬೆಳಿಗ್ಗಿನ ಹೊತ್ತು ಟ್ರಾಫಿಕ್ ತುಂಬ ಸಮಸ್ಯೆ ಇದೆ ಸರ್. ಟ್ರಾಫಿಕ್ ಅಂತಂದರೆ ವೆಹಿಕಲ್ನ ಒಂದು ಕ್ಲಿಯರಾಗಿ ಎರಡು ಬದಿಯಲ್ಲಿ ಪಾರ್ಕ್ ಮಾಡ್ತಾರೆ, ಒಂದೇ ಬದಿಯಲ್ಲಿ ಪಾರ್ಕ್ ಮಾಡೋದಿಲ್ಲ. ಇದನ್ನು ನಾವು ಸಾರ್ವಜನಿಕರು ಕೂಡ ಅದನ್ನು ಆದಷ್ಟು ತಿಳ್ಕೋಬೇಕಾಗುತ್ತೆ. ಬಟ್ ಏನು ಮಾಡ್ತಾರೆ ಅಂತಂದರೆ, ಈಗ ಹೊರಗಡೆಯಿಂದ ಬರೋ, ಈಗ ಪೊನ್ನಂಪೇಟೆ ಸುತ್ತಮುತ್ತಲಿರೋರು ಅದನ್ನ ಆದಷ್ಟು ಪ್ರಯತ್ನ ಪಡ್ತಾರೆ. ಹೊರಗಡೆಯಿಂದ ಬರೋರು ಯಾವುದೇ ಇದನ್ನ ಆ ರೀತಿ ನೋಡೋದಿಲ್ಲ. ಅದೇ ರೀತಿಯಲ್ಲಿ ನಮ್ಮ
ಏನಾದರೂ ಒಂದು ಥೆಫ್ಟ್ ಏನಾದರೂ ಒಂದು ನಡೆದಾಗ ಆ ಸಂಬಂಧಪಟ್ಟ ಯಾರ್ದೋ ಮನೆ, ಯಾರ್ದೋ ಅಂಗಡಿ ಇಲ್ಲಿ ಹೋಗಿ ಹುಡುಕುವಂಥ ವ್ಯವಸ್ಥೆ ಇಲ್ಲ. ಒಂದು ಇವಾಗ ಪೊನ್ನಂಪೇಟೆ ಬಸವೇಶ್ವರ ಟೆಂಪಲ್ನ ನಾನು ಅಧ್ಯಕ್ಷ ಆಗಿದ್ದ ನಮ್ಮಲ್ಲಿ ಬಂದು CCTVನ ಪಾಪ ಚೆಕ್ ಮಾಡ್ತಾರೆ. ಸೊ ದಯವಿಟ್ಟು ಪಬ್ಲಿಕ್ ಆಗಿ ಒಂದು ಡಿಪಾರ್ಟ್ಮೆಂಟಿಂದ ಡೊನೇಷನ್ ಮುಖಾಂತರ ಅಥವಾ ಇಲಾಖೆ ಮುಖಾಂತರ ಕ್ಯಾಮರಾವನ್ನು ಇಂಪಾರ್ಟೆಂಟ್ ಟೌನ್ನ ಒಂದು 3-4 ಜಾಗದಲ್ಲಿ ಹಾಕಿಸುವಂಥ ವ್ಯವಸ್ಥೆಯನ್ನು ಮಾಡಿ ಅಂತ ಕೇಳ್ಕೊಳ್ತಾ ಇದ್ವಿ.
ಸಬ್ ಇನ್ಸ್ಪೆಕ್ಟರ್ ಬಂದವರು ಇದು ಸರಿ ಇಲ್ಲ ಅಂತ ಹೇಳಿ ಆ ರೈಡ್ರಿಗೆ ಎದುರಿಸಿ ಪುನಃ ಎರಡನೇ ಒಂದು ಸ್ಟೇಟ್ಮೆಂಟ್ ತಗೊಂಡು ಆ ಸ್ಟೇಟ್ಮೆಂಟ್ಲಿ ಏನೂ ಇಲ್ದಂಗೆ ಮಾಡಿ NCR ಮಾಡಿದವ್ರು ಏನೋ ಗೊತ್ತಿಲ್ಲ ಸರ್ ನಮಗೇನು. ನಾನು ಮೊನ್ನೆ ಸ್ಟೇಷನ್ಗೆ ಹೋದಾಗ ಸರ್ ಕಂಪ್ಲೇಂಟು ಎರಡೂ ಮಾಡಿ, ಅವನು ತಪ್ಪು ಎರಡು ಕಡೆನೂ ನಡೆದಿರ್ಬೋದು, ಎರಡು ಕಡೆನೂ ಮಾಡಿ ಸರ್ ಅಂತ ಹೇಳಿ, ನೀನು ಹೇಳ್ದಂಗೆ ಕೇಳಬೇಕಾಗಿಲ್ಲ, ಎದ್ದೇಳ್ರಿ ಅಂತ ಹೇಳ್ತಾರೆ ಸರ್ ಒಬ್ಬ ಸಬ್ ಇನ್ಸ್ಪೆಕ್ಟರ್. ಶ್ರೀಮಂಗಲದಲ್ಲಿ ಸರ್ ಪ್ರತಿ ಸಬ್ ಇನ್ಸ್ಪೆಕ್ಟರ್ ಬಂದರೂ ಇದೇ ಅವ್ರಿಗೆ. ನೀವು ಈ ಶ್ರೀಮಂಗಲ ಸಬ್ ಇನ್ಸ್ಪೆಕ್ಟರ್ ಮೇಲೆ ನಿಜವಾಗ ಕ್ರಮ ತಗೋಬೇಕಾಗ್ತದೆ ಸರ್. ಈಗ ಈ ಧನು ವಿಚಾರದಲ್ಲಿ ಸರ್ ನಿಜವಾಗೂ ಅವನ ತಲೆ ಹೊಡೆದಿದೆ, ಕೈ ಫ್ರ್ಯಾಕ್ಚರ್ ಆಗಿದೆ, ಅದರಿಂದ ಎರಡು ಕಡೆನೂ ಕಂಪ್ಲೇಂಟ್ ಕೇಸ್ ಟೆಸ್ಟ್ ಮಾಡಬೇಕು ಅಂತೇಳಿ ತಮ್ಮನ್ನ ಕೇಳ್ಕೊತಿದ್ದೀನಿ ಸರ್.
ಅಂತೇಳಿ ನಾನು ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕನ ಕೆಲಸ ಮಾಡ್ತಾ ಇದ್ದೀನಿ ಸರ್. ಸೊ ನಾನು ಏನು ಹೇಳಕ್ಕೆ ಬರ್ತಾ ಇದ್ದೀನಿ ಅಂದರೆ, ನಮ್ಮ ಗೋಣಿಕೊಪ್ಪ ವ್ಯಾಪ್ತಿಯಲ್ಲಿ ಈಗ ಈ ಗಾಂಜಾ ಒಂದು ಚಟ ಭಾರಿ ಹೆಚ್ಚಿದೆ ಸರ್ ಮಕ್ಕಳಿಗೆ. ಶಾಲಾ ಕಾಲೇಜ್ ಮಕ್ಕಳು ಸಮೇತ ಆ ಒಂದು ಕೆಟ್ಟ ಚಟಕ್ಕೆ ಬಿದ್ದು ತಮ್ಮ ಅಮೂಲ್ಯವಾದ ಜೀವಮಾನನೇ ಹಾಳು ಮಾಡ್ಕೋತಾ ಇದ್ದಾರೆ ಸರ್. ಹಲವಾರು ಸರಿ ನಾವು ಈ ವಿಚಾರವಾಗಿ ಪೊಲೀಸ್ ಇಲಾಖೆಗೆ ನಾವು ಇಂಥ ಸಭೆಯಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಆದರೆ ಅಂತೂ ನಮ್ಮ ಗೋಣಿಕೊಪ್ಪ ಮತ್ತು ಪೊನ್ನಂಪೇಟೆ ಈ ಏರಿಯಾದಲ್ಲಿ ಸಾಕಷ್ಟು ಮಕ್ಕಳು ಇವತ್ತು ಈ ಒಂದು ಕೆಟ್ಟ ಚಟಕ್ಕೆ ಬಲಿಯಾಗ್ತಾ ಇದ್ದಾರೆ. ಇದ್ರ ಬಗ್ಗೆ ನೀವು ಕಠಿಣವಾದ ಕ್ರಮ ತಗೊಂಡು ಯಾರು ಇಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ, ಸಮಾಜವನ್ನು ಹಾಳು ಮಾಡ್ತಾ ಇದ್ದಾರೆ, ಇವ್ರ ಮೇಲೆ ನೀವು ಕಠಿಣವಾದ ಕ್ರಮ ತಗೋಬೇಕು ಅಂತೇಳಿ ನಾನು ಒತ್ತಾಯಿಸ್ತಾ ಇದ್ದೀನಿ ಸರ್. ಈ ಶಾಲೆ ಬಿಡುವಂಥ ಸಮಯದಲ್ಲಿ ಟ್ರಾಫಿಕ್ ಸಮಸ್ಯೆ ಭಾರಿ ಜಾಸ್ತಿ ಕಾಣ್ತಾ ಇದ್ದೀವಿ ಸರ್. ಸಾಕಷ್ಟು ಮಕ್ಕಳು ಒಂದು ರಸ್ತೆಯಿಂದ ಇನ್ನೊಂದು ರಸ್ತೆಗೆ ದಾಟಬೇಕಾದ್ರೆ ಭಾಳ ಸಮಸ್ಯೆ ಆಯ್ತದೆ. ಕೆಲವು ಸರಿ ಆಕ್ಸಿಡೆಂಟ್ಗಳು ಕೂಡ ನಡೀತದೆ. ಅದರಲ್ಲಿ ಕೆಲವು ವೆಹಿಕಲ್ಗಳು ದಾಖಲಾತಿಗಳೇ ಇರೋದಿಲ್ಲ. ಎಲ್ಲೆಲ್ಲಿದ್ದೋ ಯಾರ್ಯಾರ್ದೋ ಗಾಡಿ ತರೋದು, ಎಲ್ಲೆಲ್ಲೋ ನುಗ್ಸೋದು, ಎಲ್ಲೆಲ್ಲೋ ಪಾರ್ಕಿಂಗ್ ಮಾಡೋದು, ಇಂಥದ್ದನ್ನ ನಾವು ದಿನನಿತ್ಯ ಕಾಣ್ತಾ ಇದ್ದೀವಿ.
ಗೋಣಿಕೊಪ್ಪ ಠಾಣಾ ವ್ಯಾಪ್ತಿಯ 60 ಗ್ರಾಮದಲ್ಲಿ ಒಂದು ವಾಟ್ಸಪ್ ಗ್ರೂಪ್ ಮಾಡಿ ಬೀಟ್ ಕಮಿಟಿಯ ಸದಸ್ಯರು ಸುಮಾರು 60ರಿಂದ 70 ಜನ ಇದ್ದೀವಿ. ಪೊಲೀಸ್ ಇಲಾಖೆಯಿಂದ ಸಾರ್ವಜನಿಕರಿಗೆ ಏನು ಮಾಹಿತಿ ಕೊಡಬೇಕು ಅಂತ ಹೇಳುವಂಥ ವಿಚಾರವನ್ನು ಆ ವಾಟ್ಸಪ್ ಗ್ರೂಪ್ನಲ್ಲಿ ಗೋಣಿಪಟ್ಟಣ ವ್ಯಾಪ್ತಿಯಿಂದ ರಾಘು ಸರ್ ಅವರು ಬಹಳ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ನಮಗೆ ಸಂತೋಷ. ಅದೇ ರೀತಿಯಲ್ಲಿ ಈ ಮೊದಲು ಪೊಲೀಸ್ ಇಲಾಖೆಯಿಂದ ನಮ್ಮ ಗ್ರಾಮಕ್ಕೆ ಪೊಲೀಸವರು ಬಂದು ಗ್ರಾಮ ಸದಸ್ಯರನ್ನು ಭೇಟಿಯಾಗಿ ಈ ಗ್ರಾಮದಲ್ಲಿ ಏನು ಸಮಸ್ಯೆ ಇದೆ ಅಂತ ಹೇಳುವಂಥದ್ದನ್ನು ಒಂದು 6 ತಿಂಗಳ ಹಿಂದೆ ಕೇಳ್ತಿದ್ರು ಸರ್. ಬಟ್ ಅದೀಗ ಆಗ್ತಾ ಇಲ್ಲ. ಅದಕ್ಕೆ ಹಲವಾರು ಕಾರಣಗಳಿರ್ಬೋದು, ಪೇದೆಗಳ ಕೊರತೆ ಇರ್ಬೋದು, ಈ ಥರದ ಹಲವು ಸಮಸ್ಯೆಗಳಿರ್ಬೋದು ಅಂತ ನಾನು ಭಾವಿಸಿದ್ದೀನಿ. ಅದೊಂದು ಆದರೆ ಒಳ್ಳೆಯದು ಅಂತ ನನ್ನ ಭಾವನೆ ಸರ್. ಇನ್ನೊಂದು ಅಂತ ಹೇಳಿದ್ರೆ, ಗೋಣಿಕೊಪ್ಪಲಲ್ಲಿ ಶನಿವಾರ, ಆದಿತ್ಯವಾರ ಮತ್ತು ಸೋಮವಾರ ಬಹಳ ವಾಹನ ದಟ್ಟ ಇದೆ ಸರ್. ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಪೊಲೀಸ್ ಇಲಾಖೆ ಎಲ್ಲ ವ್ಯಾಪ್ತಿಯಲ್ಲಿಯೂ ಸಿಬ್ಬಂದಿಗಳನ್ನಿಟ್ಟು ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದ್ರೂ ಸಹ ಈ ಸಮಸ್ಯೆ ಬಗೆಹರಿತಾ ಇಲ್ಲ ಸರ್. ಅದಕ್ಕೆ ಬೇರೆ ಏನಾದರೂ ರೀತಿಯಲ್ಲಿ ಪೊಲೀಸ್ ಪೇದೆ ಇಡದೆ ಟ್ರಾಫಿಕ್ನ ನಿಯಂತ್ರಿಸುವಂಥ ಒಂದು ವ್ಯವಸ್ಥೆಯನ್ನು ಪೊಲೀಸ್ ಇಲಾಖೆ ಗೋಣಿಕೊಪ್ಪ ಜಂಕ್ಷನಲ್ಲಿ ಮಾಡಿದರೆ ಬಹಳ ಉಪಕಾರ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ನಾನು ತಮಗೆ ತಿಳಿಸ್ತಾ ಇದ್ದೀನಿ ಸರ್.
ಪ್ರಮೋದ್ ಗಣಪತಿ ಅಂತ ಗೋಣಿಕೊಪ್ಪ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸರ್. ಈಗ ಗೋಣಿಕೊಪ್ಪ ಬಗ್ಗೆ ಮಾತಾಡಿದ್ರು. ನಿಜ ಸರ್, ಇದೆಲ್ಲ ಇರುವಂಥ ವಿಚಾರಗಳೇ. ನಾನು ಮೊದಲಿಗೆ ಏನು ಇದರ ಬಗ್ಗೆ ಗಾಂಜಾ ಡ್ರಗ್ಸ್ ಬಗ್ಗೆ ಹೇಳಿದ್ರು ಸರ್. ಗಾಂಜಾಗಿಂತ ಈಗ ಇದನ್ನು MDMA ಅಂತ ಬರ್ತಾ ಉಂಟು ಸರ್. ಅದ್ರದ್ದು ಮಕ್ಳು ಹೆಂಗೆ ಯಾವ ಚಟದಲ್ಲಿ ಇದ್ದಾರೆ ಅಂತಂದರೆ ನಮಗೆ ಗೊತ್ತಾಗೋದು ಸರ್, 10 ರೂಪಾಯಿದು 20 ರೂಪಾಯಿದು ಹೊಸ ನೋಟ್ಗಳನ್ನ ಕಲೆಕ್ಟ್ ಮಾಡುವಂಥ ವ್ಯವಸ್ಥೆಗಳು ನಡೀತಿದೆ ಸರ್. ನಮ್ಗೆ ಮತ್ತೆ ಗೊತ್ತಾಗಿದ್ದು ಅದರಲ್ಲಿ ರೋಲ್ ಮಾಡಿ ತಗೊಳ್ತಾರೆ ಅಂತ ಹೇಳ್ಕೊಂಡು ಅಂಥವು ಮಕ್ಕಳನ್ನ ದಯವಿಟ್ಟು ಈ ಹೊಸದಾಗಿದೆ ಸಣ್ಣ ಸಣ್ಣ ಮಕ್ಕಳು 10 ರೂಪಾಯಿ 20 ರೂಪಾಯಿ ನೋಟ್ಗಳನ್ನ ಕಲೆಕ್ಟ್ ಮಾಡುವಂಥದ್ದು, ಹೊಸ ನೋಟ್ಗಳನ್ನ ಅಂಥವ್ರನ್ನ ಹಿಡಿದ್ರೆ ಯಾರು ಸಪ್ಲೈ ಮಾಡ್ತಾರೆ ಅವ್ರನ್ನ ಹಿಡಿಯುವಂಥ ವ್ಯವಸ್ಥೆಗಳು ಆಗ್ಬೋದು ಅಂತೇಳಿ ನನ್ನ ಭಾವನೆ. ಮತ್ತು ಇನ್ನೊಂದು ಸರ್, ನಾವು ನಮ್ಮ ಗೇಟಲ್ಲಿ ಯಾರಾದರೂ ಮೆನ್ ಆಗಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿದ್ದು, ಹಿಂದೆ ಸಾಹೇಬ್ ಜೊತೆ ಕೂಡ ಮಾತಾಡಿದ್ದು. ಅದೇನೋ ಒಂದು ಕಥೆಯಾಗಿ ಡಿಪಾರ್ಟ್ಮೆಂಟ್ ಅವ್ರು ಏನೋ ಮಾಡ್ತಿದ್ದಾರೆ ಅಂತ ಹೇಳ್ಕೊಂಡು ಅದನ್ನು ತಡೆ ಹಿಡಿದ್ರಿ. ಆದರೆ ಈಗ ಅಲ್ಲಿ ಡಿಪಾರ್ಟ್ಮೆಂಟ್ ಅವ್ರು ಇಲ್ಲ ಅಂತ ಹೇಳ್ಕೊಂಡು ಎಲ್ಲರಿಗೂ ಸುಲಭವಾಗಿ ಬರುವಂಥ ವ್ಯವಸ್ಥೆಗಳು ಕೂಡ ಆಗಿದೆ ಸರ್. ಎಲ್ಲ ಬೇಡದ ವಿಚಾರಗಳು ಬರ್ತಾ ಇದೆ. ಅದು ಡಿಪಾರ್ಟ್ಮೆಂಟ್ ಅವರೇ ಅಲ್ಲಿ ಹೋಗಬಾರ್ದು ಅಂತ ಹೇಳ್ಕೊಂಡು ನಿಟ್ಟಿನಲ್ಲಿ ಆದೇಶ ಇರೋದ ಕಾರಣ ಅವರಿಗೆ ಫ್ರೀ ಆಗಿದೆ ಸರ್. ಒಂದು ಕಡೆ ಲಾಕ್ ಆದರೆ ಇನ್ನೊಂದು ಕಡೆ ಫ್ರೀ ಆದಂಗೆ ವ್ಯವಸ್ಥೆಗಳು ಆಗಿದೆ. ಮತ್ತು ಕೆಲವೊಂದು ಡಿಪಾರ್ಟ್ಮೆಂಟ್ ಹೊಸ ಏನು ನೀವು ಮೆನ್ಸ್ ಹಾಕ್ತಿದ್ದೀರಿ ಸರ್. ಹಿಂದೆ ಪೊಲೀಸ್ಗಳಿಗೆ ನಮ್ಮಂಥವರಿಗೆ ಒಳ್ಳೆ ಬಾಂಧವ್ಯ ಇತ್ತು ಸರ್. ಈಗಿನ ಬಂದು ಹೊಸ ಏನು ಮೆನ್ಸಿದ್ದಾರೆ, ನಮ್ಮ ಜೊತೆ ಒಂದು ಪ್ರೀತಿ ವಿಶ್ವಾಸದಿಂದ ಮಾತಾಡೋಂಥ ವ್ಯವಸ್ಥೆಗಳಿಲ್ಲ ಸರ್. ಅವರು ಎಲ್ಲ ನಾರ್ತಿಂದ ಬಂದಿರ್ತಾರೆ, ನಮ್ಮ ಭಾಷೆ ಅವರಿಗೆ ಅರ್ಥ ಆಗಲ್ಲ ಏನಂತ ನಮ್ಗೆ ಗೊತ್ತಿಲ್ಲ. ಆದರೆ ನಾವು ಕೊಡಗಿನವರು ಯಾವ ರೀತಿ ಹೊರಗಿನವ್ರನ್ನ ಟ್ರೀಟ್ಮೆಂಟ್ ಮಾಡಂತಂದರೆ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಅವರಿಗೆ ಇದ್ದರೆ 5 ವರ್ಷ ಇರ್ತೀವಿ, 7 ವರ್ಷ ಇರ್ತೀವಿ, ನಾವು ಹೋಗ್ತೀವಿ, ನಮಗೇನು ಇದ್ದಿಲ್ಲ ಏನಾಗಬೇಕು, ಇಲ್ಲಿ ಜನರ ಸಮಸ್ಯೆ ನೋಡ್ಕೊಂಡು ಏನಾಗಬೇಕು ಅಂತ ಪರಿಸ್ಥಿತಿಯಲ್ಲಿ ಇತ್ತೀಚಿನ ಕೆಲವು ಹೊಸ ಏನು ಜನ ಬಂದಿದ್ದಾರೆ ಮೆನ್ಸ್, ಅವ್ರದ್ದು ಆ ರೀತಿ ಪ್ರಾಬ್ಲಮ್ ಇದೆ ಸರ್. ಅದೊಂದು ದಯವಿಟ್ಟು ನೀವು ಸರಿ ಮಾಡಿಸ್ಕೊಡ್ಬೇಕು. ಮತ್ತು ಸರ್, ಗೋಣಿಕೊಪ್ಪದಲ್ಲಿ ಯಾರ್ಯಾರು ಏನೇನು ಮಾಡ್ತಿದ್ದಾರೆ ಅಂತ ಹೇಳ್ಕೊಂಡು ಡಿಪಾರ್ಟ್ಮೆಂಟ್ ಅವರಿಗೆ ಗೊತ್ತಿದೆ ಏನೋ ನನ್ಗೆ ಗೊತ್ತಿಲ್ಲ ಸರ್. ಕೆಲವೊಂದು ಮಾಹಿತಿಗಳನ್ನ ಕೊಟ್ಟಿದ್ದೀವಿ, ಆದರೆ ಅವ್ರನ್ನ ಕಠಿಣವಾಗಿ ನೀವು ಶಿಕ್ಷೆ ಕೊಡಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡೋದು ಸರ್. ಯಾಕಂತಂದರೆ ಯಾರು ಮಾಡ್ತಿದ್ದಾರೆ, ಯಾರು ಗೇಟಿಂದ ಬರ್ತಿದ್ದಾರೆ ಅಂತೇಳಿ ಕೆಲವು ಈ ಹಿಂದೆ ಇದ್ದಂಥವ್ರಿಗೆ ಗೊತ್ತು ನನ್ನ ಭಾವನೆ. ಆದರೆ ಅದನ್ನು ಯಾಕೆ ತಡೆ ಹಿಡೀತಿಲ್ಲ, ಏನು ಕತೆ ಅಂತ ನಮ್ಗೆ ಗೊತ್ತಿಲ್ಲ ಸರ್. ದಯವಿಟ್ಟು ಅದೊಂದು ಮಾಡಿಕೊಡ್ಬೇಕು. ಅದರಿಂದ ತುಂಬ ಮಕ್ಕಳು ಈಗ ಅವರು ಪರಶುರಾಮ್ ಅವರು ಹೇಳಿದ್ರು ಬೈಕ್ ಸದ್ದು ಮಾಡೋರು ಸರ್, ಸದ್ದು ಮಾಡೋರು ಇವರೇ ಯಾವಾಗ ತಗೊಳ್ತಾರೆ ಆ ಬೈಕ್ ಸದ್ದು ಮಾಡಿಸ್ಕೊಂಡೇ ಓಡಬೇಕು ಅವ್ರಿಗೆ, ಇಲ್ಲಾಂದ್ರೆ ಆಗೋದಿಲ್ಲ ಸರ್ ಅವರಿಗೆ. ಹಾಗೆ ಟ್ರಾಫಿಕ್ ಮತ್ತೆ ಹೇಳೋದು ಬೇಡ ಸರ್, ನಮ್ಗೆ ಗೊತ್ತಿರೋ ವಿಚಾರ, ಅದು ನಾವೇ ಸರಿ ಮಾಡ್ಕೋಬೇಕು. ಪರ್ಯಾಯ ವ್ಯವಸ್ಥೆ ಒಂದು ಮಾಡ್ತಾ ಇದ್ದೀವಿ ಸರ್, ಒಂದು ಬ್ರಿಡ್ಜ್ ಮಾಡಬೇಕು ಅಂತ ಇದ್ದೀವಿ. ಬಾಕಿ ಎಲ್ಲ ಓಕೆ ಸರ್, thank.
ಕಟ್ಟಿ ಎಲ್ಲೋ ಬೋರ್ಡ್ ಗಾಡಿ ಅಂತ ನಿಲ್ಸ್ಕೊಂಡು ಓಡಿಸ್ತಾ ಇದ್ದೀವಿ. ಈ ಕಾರಣ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಕೊಡಗು ಜಿಲ್ಲೆಯಲ್ಲಿ ಆಲ್ರೆಡಿ ನಾವು ನಿಮಗೆ ಮೊದಲನೇದಾಗಿ ಅಪ್ಲಿಕೇಶನ್ ಕೊಟ್ಟಿದ್ದೀವಿ, ಮನವರಿಕೆ ಕೊಟ್ಟಿದ್ದೀವಿ, ನಿಮ್ಮಲ್ಲಿ ಮನವರಿಕೆ ಮಾಡ್ಕೊಂಡಿದ್ದೀವಿ. ನಮ್ಮ ಗೋಣಿಕೊಪ್ಪ ಇರ್ಬೋದು ಮಾಡ್ತಾ ಇದ್ದಾರೆ, ಇಲ್ಲ ಅಂತೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ರಾಜಾರೋಷವಾಗಿ ಕೊಡಗು ಜಿಲ್ಲೆಯಲ್ಲೇ ವೈಟ್ ಬೋರ್ಡ್, ಅದಕ್ಕೆ ನಾವು ಕನ್ನಡದಲ್ಲಿ ಕಳ್ಳ ಟ್ಯಾಕ್ಸಿ ಅಂತ ಹೇಳ್ತೀವಿ. ಈ ಕಳ್ಳ ಟ್ಯಾಕ್ಸಿಗಳನ್ನ ತಂದು ನಿಲ್ಲಿಸ್ಕೊಂಡು ನಮಗೆ ಕೆಲಸ ಇಲ್ಲದ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ನಾವು ಒಂದು ಮನವರಿಕೆಯನ್ನು ಬರ್ದಿದ್ದೀವಿ. ನಮ್ಮ ಕೊಡಗು ಜಿಲ್ಲಾ ಕಳಿಚಂಡ ಪರಶುರಾಮ್ ಅಧ್ಯಕ್ಷರು ಒಂದು ನಿಮ್ಮ ಕೈಗೆ ತಲುಪಿಸ್ಕೊಡ್ತಾರೆ. ಮಾಡ್ತಾ ಇದ್ದಾರೆ ಕೆಲಸನ, ಅಂದರೆ ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಿ ನಮ್ಮನ್ನು ಹೆಲ್ಪ್ ಮಾಡಿಕೊಡ್ಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಹಾಗೆ ಮಾನ್ಯ ಶಾಸಕರ ಹತ್ರನೂ ಮೊನ್ನೆ ನಾನು ಮಾತಾಡಿದ್ದೀನಿ. ಇಲ್ಲಿ ಕುಟ್ಟದಲ್ಲಿ ಒಂದು RTO gate ಆಗಬೇಕು, ಹಾಗೆ ಮಾಕುಟ್ಟದಲ್ಲಿ ಒಂದು RTO gate ಆಗಬೇಕು. RTO gate ಇದ್ರೇ ಒಳ್ಳೆ, ಯಾಕೆಂದರೆ ನಾವೀಗ ಹೊರಗಡೆ ಹೋಗ್ಬೇಕಾದ್ರೆ ಕೇರಳಕ್ಕೆ ತೆರಿಗೆ ಕಟ್ಟಿ ಹೋಗಬೇಕು. ಅವ್ರ ಈ ಕಡೆ ಬರುವಾಗ ತೆರಿಗೆ ಕಟ್ಟು ಬರ್ತಾ ಇಲ್ಲ, ಸುಮ್ಮನೆ ಹೇಳ್ತಾರೆ ಆನ್ಲೈನ್ ಇದೆ ಅಂತ. ಇಲ್ಲೆಲ್ಲಾದರೂ ಬಿಳಿಕೆರೆಲ್ಲ ಅಲ್ಲೋ ಎಲ್ಲೋ ಬಸ್ ಅವ್ರು ಸಿಕ್ಕಿದ್ರೆ ಅಥವಾ ನಮ್ಮ ಸ್ಟೇಷನ್ ಕಡೆ ಯಾರಾದರೂ ಪೊಲೀಸವ್ರ ಕೈಯಲ್ಲಿ ನೀಡಿದ್ರೆ ನಿಲ್ಲಿಸಿ ಹೇಳ್ತಾರೆ ಅಷ್ಟೇ ವಿನಃ ಅವ್ರು ಆನ್ಲೈನಲ್ಲಿ ಪೇಮೆಂಟ್ ಕಟ್ಟು ಬರ್ತಾ ಇಲ್ಲ. ಹೀಗಾಗಿ ನಮಗೆ ಟ್ಯಾಕ್ಸಿ ಅವ್ರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಆಲ್ರೆಡಿ ನಿಮಗೆ ಗೊತ್ತಿದೆ, ಪ್ಯಾನಿಕ್ ಬಟನ್ GPRS 10-12 ಸಾವಿರ ರೂಪಾಯಿ ಸುಮ್ಮನೆ ಸರ್ಕಾರ ಇದು ಬೇಕು ಅಂತ ಮಾಡಿ ನಮ್ಮ ತಲೆ ಮೇಲೆ ಒತ್ತಡ ಹಾಕಿದೆ. ಹಾಗಾಗಿ ನಮಗೆ EMI ಕಟ್ಟಕ್ಕಾಗಿರ್ಬೋದು, ನಮ್ಮ ಮಕ್ಕಳನ್ನ ಓದಿಸ್ಲಿಕ್ಕಾಗಿರ್ಬೋದು, ಪ್ರತಿಯೊಂದಕ್ಕೂ ತೊಂದರೆ ಬರ್ತಾ ಇದೆ. ಹಾಗಾಗಿ ಟ್ಯಾಕ್ಸಿ ಅವರಿಗೆ ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ಹೆಲ್ಪ್ ಮಾಡಿಕೊಡ್ಬೇಕು. ಅದೇ ರೀತಿ ನಮ್ಮ ಗೋಣಿಕೊಪ್ಪ ಪೊನ್ನಂಪೇಟೆ ಜಾಗದಲ್ಲಿ ನಮಗೆ ಒಂದು ಸ್ವಲ್ಪ ಸಿಬ್ಬಂದಿಗಳು ಕೊರತೆ ಇದೆ.
ಈಗ ಯಾರೋ ಹೇಳಿದ್ರು ಸ್ಕೂಲ್ ಬಿಡೋ ಟೈಮಲ್ಲಿ ಸ್ವಲ್ಪ ತೊಂದರೆ ಆಗ್ತಾ ಇದೆ ಅಂತ. ಈಗ ಹಲವಾರು ಜಾಗದಲ್ಲಿ ನಾನೊಬ್ಬ ಟ್ಯಾಕ್ಸಿ ಡ್ರೈವರ್ ಆಗಿ ಹೇಳ್ತೀನಿ, ಎಲ್ಲ ಕಡೆ ನಾನು ಸುತ್ತಾಡಿದ್ದೀನಿ, ಒಂದೊಂದು ಸ್ಕೂಲ್ ಹತ್ರ ಒಬ್ಬೊಬ್ಬರು ಪೊಲೀಸ್ ನಿಂತಿರ್ತಾರೆ. ನಮ್ಮಲ್ಲಿ ಅದು ಕೊರತೆ ಆಗಿದೆ. ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಏನಾದರೂ ಅನಾಹುತ ಆದಮೇಲೆ ತಲೆ ಪೂರ್ವ ಕಡೆ ಕಾಲು ಪಶ್ಚಿಮ ಕಡೆ ಅಂತ ಮಾಚೆ ಮಾಡ್ಲಿಕ್ಕೆ ಹೋಗ್ತಾರೆ. ಆ ರೀತಿ ಇರಬಾರ್ದು. ನಮಗೆ ಸ್ವಲ್ಪ ಸಿಬ್ಬಂದಿಗಳು ಗೋಣಿಕೊಪ್ಪಕ್ಕಾಗಿರ್ಬೋದು, ಪೊನ್ನಂಪೇಟೆ ಕಡೆ ಆಗಿರ್ಬೋದು ಕೊಡಬೇಕು ಅಂತ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ.
ಸದಸ್ಯ ಹತ್ತೂರು ಸ್ಕೂಲು ಇದು ಫಾರ್ಮಲ್ಲಿ ರೆಸಾರ್ಟಿಂದ ಮೇಲಗಡೆ ಒಂದು ಜಂಕ್ಷನ್ ಇದೆ. ಅಲ್ಲಿ ವೆಹಿಕಲ್ಗಳು ತುಂಬ ಫಾಸ್ಟಾಗಿ ಬಂದು ಬೀಳೋದಿದೆ ಡೈಲಿ. ಅದರಿಂದ ನಾವು ಅವ್ರನ್ನ ಹೋಗಿ ತೊಳೆದು ಗಿಳ್ದು ಕಾಲಿಗೆಲ್ಲ ಫಸ್ಟ್ ಏಡ್ ಮಾಡಿ ಕಳಿಸ್ತೀವಿ ಟೌನ್ಗೆ. ಆದರೆ ಭಾರಿ ಫಾಸ್ಟಾಗಿ ಬರೋದ್ರಿಂದ ಅಲ್ಲಿಗೆ ಒಂದು ಏನಾದರೂ ಒಂದು ವ್ಯವಸ್ಥೆ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತೀನಿ. ಒಂದು ಬ್ಯಾರಿಕೇಡ್ ಇಲ್ಲದ್ರೆ ಅಲ್ಲಿ ಸ್ಪೀಡ್ ಕಟ್ಟರ್ ಏನಾದ್ರು ಮಾಡೋದು, ತುಂಬ ಬೀಳ್ತಾರೆ ಸರ್, ಮಾಮೂಲಿ ಇದೇ ಆಗ್ಬಿಟ್ಟಿದೆ ಅಲ್ಲಿ. ಮತ್ತೆ ಬೆಂಗಳೂರು ಕಡೆಯಿಂದ ಬರೋರಿಗೆ ಆ ರಸ್ತೆ ಎಲ್ಲೋ ಹೋಗ್ತದೆ ಅಂತ ಗೊತ್ತಿಲ್ಲ ಅವ್ರಿಗೆ. ಈ ಮಾರ್ಗ ಗೋಣಿ ಬಂದ್ಬಿಟ್ಟು ಗದ್ದೆಮನೆ ಜಂಕ್ಷನಿಗೆ ಬರ್ತಾರೆ. ಅಲ್ಲಿಂದ ಯಾವ ದಾರಿಗೆ ಹೋಗ್ಬೇಕಂತೇಳಿ ಅಲ್ಲಿ ಯಾವುದೋ ನಾಮಫಲಕ ಇಲ್ಲ. ದಯವಿಟ್ಟು ಅದೊಂದು ವ್ಯವಸ್ಥೆ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ.
ಸೆಟಪ್ಪಲ್ಲಿ ನಮಗೆ ಅಷ್ಟೇ ನಿಮ್ಮ ಬಗ್ಗೆ ಮಾತಾಡಲಿಕ್ಕಿಲ್ಲ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಸ್ವಲ್ಪ ಮದ್ಯದ ವ್ಯವಹಾರ ಗ್ರಾಮಗಳಲ್ಲಿ ಮನೆ ಮನೆಗಳಲ್ಲಿ ಇದ್ದರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅದು ಯಾಕೆ ಆಗಿದೆ ಅಂತ ಹೇಳಿದ್ರೆ ಇವತ್ತಿನ ಸಿಸ್ಟಮ್ ಹಾಗೆ ಆಗಿಬಿಟ್ಟಿದೆ. ಲೇಬರ್ ಸಿಸ್ಟಮ್ ಏನಾಗಿದೆ ಅಂತ ಹೇಳಿದ್ರೆ ಅವರಿಗೆ ಒಂದು ಕ್ವಾರ್ಟರ್ ಕೊಡದೆ 90 ಕೊಡದೆ ಕೆಲಸಕ್ಕೆ ಬರೋಲ್ಲ ಅವರು. ಪ್ರತಿಯ ಇದರಲ್ಲಿ ಹೋಗಿ ತಗೊಂಡು ಬರ್ಲಿಕ್ಕೆ ಆಗೋದಿಲ್ಲ. ಇಂಥ ಸ್ಥಿತಿಯಲ್ಲಿ ಡೆವಲಪ್ ಆಗಿದೆ. ಹಾಗೆ ತಾವು ಇವಾಗ ಬಾಕುಟ ಅಲ್ಲಿ ಇಲ್ಲಿ ಬರುವಾಗ ತುಂಬ ಈ ಇಲ್ಲಿ ಸಿಟಿ ಅದೆಲ್ಲ ಇದು ಮಾಡಿದ್ದೀರಿ, ಅದು ಬೇಡದ ಇದನ್ನು ಗಾಂಜಾ ಗಿಂಜಾ ಎಲ್ಲ ಪತ್ತೆ ಹಚ್ಚಿದ್ದೀರಿ, ತುಂಬ ಕೆಲಸ ಮಾಡ್ತಾ ಇದ್ದೀರಿ, ತೊಂದರೆ ಇಲ್ಲ. ತಮ್ಮ ಲಿಮಿಟಲ್ಲಿ ತಾವು ಕೆಲಸ ಮಾಡ್ತಾ ಇದ್ದೀರಿ. ನಾವು ಬಂದರೆ ದಯವಿಟ್ಟು ನಮ್ಮ ಯಾವ ವಿಷಯವಿದೆ ಅದಕ್ಕೆ ಸ್ವಲ್ಪ ಸ್ಪಂದಿಸಿ, ಅದಕ್ಕೆ ಸ್ವಲ್ಪ ನೀವು ಅದಕ್ಕೆ ಸ್ವಲ್ಪ ಮುತುವರ್ಜಿ ಇಟ್ಟು ಕೆಲಸ ಮಾಡಿಕೊಟ್ರೆ ತುಂಬ ಸಂತೋಷ.
ನಗರಗಳಲ್ಲಿ ಈಗ ಪೊನ್ನಂಪೇಟೆ ತಾಲೂಕಾಗಿದೆ. ಇಂಥ ಕೇಂದ್ರ ಜಾಗದಲ್ಲಿ ತಮ್ಮ ಇಲಾಖೆ ಮೂಲಕ CC ಕ್ಯಾಮರಾವನ್ನು ಯಾಕೆ ಅಳವಡಿಸಬಾರ್ದು? ಈಗ ನಾವು ಚೇಂಬರ್ ಆಫ್ ಕಾಮರ್ಸ್ ಅವರು ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ಒಂದು ಕ್ಯಾಮರಾ ಬಗ್ಗೆ ಸಲಹೆ ಕೊಟ್ಟಿದ್ದಾರೆ. ನಾನು ಇದ್ರ ಬಗ್ಗೆ ನಮ್ಮ ಠಾಣಾಧಿಕಾರಿಯವರು ನಾನು ಒಂದ್ಸಲ ಕೇಳಿದ್ರು, ನೀವೊಂದು ಸಲಹೆ ಕೊಟ್ಟಿದ್ದೀರಾ, ನಮ್ಮ ಇಲಾಖೆಗೆ ಅದು ಪ್ರಾವಿಷನ್ ಇದೆಯಾ ಏನು ಅಂತ. ತಾವು ಅದ್ರ ಬಗ್ಗೆ ಪರಿಶೀಲನೆ ಮಾಡಿ. ಯಾಕೆಂದರೆ ಈಗ ನೋಡಿ, ಮೈಸೂರು ಆ ಕಡೆ ಎಲ್ಲ ಪೊಲೀಸ್ ಇಲಾಖೆಯವರು ಬಹಳಷ್ಟು ಕ್ಯಾಮರಾಗಳನ್ನ ಹಾಕಿದ್ದಾರೆ. ಕೊಡಗು ಈಗ ನೋಡಿ, ಶಾಂತಿಪ್ರಿಯರಂತ ಜಿಲ್ಲೆ ಇದು, ನಿಮಗೂ ಒಂದು ಕೆಲಸ ಮಾಡಲಿಕ್ಕೂ ಬಹಳ ಅನುಕೂಲ ಇದೆ. ನೀವು ಆಗಲೇ ಹೇಳಿದ್ರ ಇಲ್ಲಿ ರೌಡಿಸಮ್ ಇಲ್ಲ, ಯಾವುದೂ ಇಲ್ಲ, ಕೆಲವು ಸಣ್ಣ ಪುಟ್ಟ ಸಮಸ್ಯೆಗಳಿದೆ. ನಾವು ಎಲ್ಲರಿಗೂ ನಿಮ್ಮ ಜೊತೆ ಬಹಳಷ್ಟು ರೆಸ್ಪೆಕ್ಟ್ ಕೊಡುವಂಥ ಜನ. ನಾವು ಕೊಡಗಿನಲ್ಲಿ ಯಾವುದೇ ಇಲಾಖೆಯ ಅಧಿಕಾರಿಗಳೇ ಇರಲಿ ಬಹಳ ರೆಸ್ಪೆಕ್ಟ್ ಕೊಡ್ತೇವೆ. ನಾವು ಅವರಿಗೆ ರೆಸ್ಪೆಕ್ಟ್ ಕೊಟ್ಟೆ ನಾವು ಅವರನ್ನ ಕೆಲಸ ತಗೊಳ್ಳೋಕೆ ಇಷ್ಟಪಡ್ತೇವೆ. ಅಂಥದ್ರಲ್ಲಿ ತಾವು ಇದ್ರ ಬಗ್ಗೆ ಇಲಾಖೆ ಮಟ್ಟದಲ್ಲಿ ಸರ್ಕಾರದ ಮಟ್ಟಿಗೆ ವ್ಯವಹರಿಸಿ, ಯಾಕೆ ತಮ್ಮ ಇಲಾಖೆಯಿಂದ ಒಂದು ಟೌನ್ ಯಾವುದೆಲ್ಲ ಈಗ ಮುಖ್ಯ ಪಟ್ಟಣಗಳಿದೆ, ಈಗ ನಾವು ಕೇಳುತ್ತಿರೋದು ಪೊನ್ನಂಪೇಟೆ ಒಂದು ಮುಖ್ಯ ಪಟ್ಟಣ. ಇಲ್ಲಿ ನಮ್ಮಲ್ಲಿ ಕಳ್ಳತನ ಬಹಳ ಕಡಿಮೆ ಇದೆ. ಹೊರ ರಾಜ್ಯದಿಂದ ಬಂದವರು ಬೇರೆ ರಿಜಿಸ್ಟ್ರೇಷನ್ ಆಯ್ತು. ನಾವು ಒಂದ್ಸಲ ಠಾಣಾಧಿಕಾರಿಗೆ ಹೇಳಿದೆ, ನೀವು ಪರಿಶೀಲನೆ ಮಾಡಿ, ಕೇಸ್ ಹಾಕುವುದು ನಿಮ್ಮ ವ್ಯಾಪ್ತಿಗೆ ಬಂದಂಥದ್ದು, ಕೇಸ್ ಹಾಕುವುದು, ಬಟ್ ಡಾಕ್ಯುಮೆಂಟ್ ಇದೆಯಾ ಅಂತ ನಾನಾಗಲಿ ನನ್ನ ಡಾಕ್ಯುಮೆಂಟ್ ಅನ್ನು ಪರಿಶೀಲನೆ ಮಾಡಿ.
ಮಾಡ್ತಾಯಿದ್ದೀನಿ ಸರ್. ಬುಡಕಟ್ಟು ಕಾರ್ಮಿಕ ಸಂಘ ಅಂತೇಳಿ ನಾನು ಒಂದು ಲೈನ್ ಮನೆ ಹೋರಾಟ ಮಾಡ್ತಾ ಇದ್ದೀನಿ. ಹಾಗೆ ವಿರಾಜಪೇಟೆ ತಾಲೂಕು, ಕೊಡಗು ಜಿಲ್ಲೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಹಾಗೆ ರೋತಿಗೆ ಸರ್, ನಮ್ಮೊಂದು ಜನಗಳು ಈಗ ನಾವು ಹೇಳ್ತೀವಿ, ಅವರ ಆಡಿಗಳಲ್ಲಿ ನಮ್ಮ ಬುಡಕಟ್ಟು ಜನಾಂಗ ಯಾವ ರೀತಿಯಲ್ಲಿ ಇರ್ತಾರೆ, ಅವ್ರಿಗೆ ಏನು ಮಾಹಿತಿ ಕೊಡಬೇಕು, ಪೊಲೀಸ್ ಇಲಾಖೆಯಿಂದ ಏನಾಗಬೇಕಂತ ಹೇಳಿ ನಮ್ಮ ಎಲ್ಲ ನಾವೀಗ ನಮ್ಮ ಕುಂದ ಒಂದು ಬಿಟ್ಟರೆ ನಾವು ಅಂಥ ಒಂದು ಸಭೆ ಆಗ್ತಾ ಇರೋದು ಕಾಣ್ತಾ ಇಲ್ಲ ಸರ್. ಅದಕ್ಕೆ ಎಲ್ಲ ಆಡಿಗಳೇ ನಮ್ಮ ಕುಂದ ಬಸವೇಶ್ವರ ಬಡಾವಣೆ ಆಡಿ ಒಂದು ಬಿಟ್ಟರೆ ನಾನು ಅದೇ ಮುಖಂಡರು ಇರೋ ಜಾಗದಲ್ಲಿ, ಲೀಡರ್ಸ್ ಇರೋ ಜಾಗದಲ್ಲಿ ಸಭೆ ಇಡೋದಲ್ಲ, ಎಲ್ಲ ಆಡಿಗಳಲ್ಲಿ ಒಂದು ಕಾರ್ಯಕ್ರಮ ಇಟ್ಟು ನಮ್ಮ ಒಂದು ಪೊಲೀಸ್ ಇಲಾಖೆ ಒಂದು ತಿಂಗಳಿಗೆ 2 ಸರಿ ಸರ್ ಒಂದು ಸಭೆ ಇಡೋದು ಒಳ್ಳೆಯದು.
ಏನಂತಂದ್ರೆ ನಾನು ಗೋಣಿಕೊಪ್ಪ ಪೊನ್ನಂಪೇಟೆ ಮುಖ್ಯ ರಸ್ತೆಯಲ್ಲಿ ದಿನ ಓಡಾಡ್ತಾ ಇರ್ತೇನೆ. ಹಲವಾರು ಆಕ್ಸಿಡೆಂಟ್ಸ್ಗಳಾಗುತ್ತೆ, ಬೈಕಲ್ಲಾಗಲಿ ಕಾರಲ್ಲಾಗಲಿ ಆಕ್ಸಿಡೆಂಟ್ಸ್ಗಳಾಗುತ್ತೆ. ನಮ್ಮ ಜನಗಳು ಎಲ್ಲ ನೋಡ್ತಾ ಇರ್ತಾರೆ ಹೊರತು ಯಾರು ಅವರಿಗೆ ಸಹಕಾರ ಕೊಡೋದು, ಆಸ್ಪತ್ರೆಗೆ ತಗೊಂಡೋಗೋದು ಮಾಡಲ್ಲ. ಕೇಳಿದ್ರೆ ಇಲ್ಲ ಅದು ನಮ್ಮ ಮೇಲೆ ಕೇಸ್ ಹಾಕ್ಬಿಡ್ತಾರೆ, ಆಮೇಲೆ ಯಾರು ಕೋರ್ಟಿಗೆ ನಡೆಯೋದು, ಎಲ್ಲ ತಲೆ ಬಿಸಿ ಯಾಕೆ. ನಾನು ಈಗ ಒಂದು 2-3 ತಿಂಗಳಿಂದ ಒಂದು ಮಿನಿಮಮ್ ಒಂದು 5 ಜನರನ್ನಾದರೂ ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದೀನಿ ಗೋಣಿಕೊಪ್ಪಕ್ಕೆ. ಆದರೆ ಯಾರೂ ಸಹಕಾರ ಕೊಡಲ್ಲ. ಅದರಿಂದ ದಯವಿಟ್ಟು ತಾವು ತಮ್ಮ ಇಲಾಖೆಯಿಂದ ಇದ್ರ ಬಗ್ಗೆ ಸ್ವಲ್ಪ ಸಾರ್ವಜನಿಕರಿಗೆ ಮಾಹಿತಿಯನ್ನು ಕೊಟ್ಟು ಯಾವ ಥರ ಇದು ಆಕ್ಸಿಡೆಂಟ್ ಕೇಸ್ಗಳಲ್ಲಿ ನಾವು ಇನ್ವಾಲ್ವ್ ಆದರೆ ಏನಾಗುತ್ತೆ, ಇದರಿಂದ ಏನಾದರೂ ತೊಂದರೆ ಇದೆಯಾ, ಅಲ್ಲ ಏನೂ ತೊಂದರೆ ಇಲ್ವಾ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಸಾರ್ವಜನಿಕರೇ ತಮ್ಮ ಇಲಾಖೆಯಿಂದ ನೀಡಿದರೆ ತುಂಬ ಉತ್ತಮವಾದ ಒಂದು ಕಾರ್ಯಕ್ರಮ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಸರ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.